ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ತಂಡದ ವಿರುದ್ಧ ಆಡಿದ ಆರೋಪ ರಕ್ಷಿತಾ ಶೆಟ್ಟಿ ಮೇಲಿದೆ. ಈ ವಾರದ ವೀಕೆಂಡ್ನಲ್ಲಿ ನಿರೂಪಕ ಕಿಚ್ಚ ಸುದೀಪ್ ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ರಕ್ಷಿತಾ ಮರು ಪ್ರಶ್ನೆ ಹಾಕಿ ಸುದೀಪ್ ಅವರ ಕೋಪಕ್ಕೆ ಗುರಿಯಾಗಿದ್ದಾರೆ. ಇದುವರೆಗೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆಯ ಆಟ ಆಡ್ತಾ ಅಭಿಮಾನಿಗಳನ್ನ ಸಂಪಾದಿಸುತ್ತಿದ್ದಾರೆ. ಇವರ ವಿರುದ್ಧ ಯಾರೇ ಮಾತನಾಡಿದ್ರು ಕೂಡ ಅದನ್ನ ತಡೆದುಕೊಳ್ಳದ ದೊಡ್ಡ ವರ್ಗವೇ ಇದೆ. ಆದ್ರೆ ಈ ವಾರ ವಾತಾವರಣ ಬದಲಾಗ್ಬಿಟ್ಟಿದೆ. ಅಷ್ಟಕ್ಕೂ ಆಗಿದ್ದೇನಪ್ಪಾ ಅಂತಂದ್ರೆ, ಅಶ್ವಿನಿ ಮತ್ತು ಗಿಲ್ಲಿ ಬೇರೆ ಬೇರೆ ತಂಡಗಳಲ್ಲಿ ಇದ್ರೂ ಕೂಡ ಅಶ್ವಿನಿ ತಂಡದಲ್ಲಿ ರಕ್ಷಿತಾ ಇದ್ರು. ಆದ್ರೆ ಟಾಸ್ ಸಂದರ್ಭದಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಪರಸ್ಪರ ಗುಟ್ಟಾಗಿ ಮಾತನಾಡಿದ್ರು. ಇದು ಅಶ್ವಿನಿಗೆ ಸಿಟ್ಟನ್ನ ಕೂಡ ತರಿಸಿತ್ತು. ರಕ್ಷಿತಾ ತಂಡದ ವಿರುದ್ಧವೇ ಗಿಲ್ಲಿ ನಟ ಎತ್ತಿ ಕಟ್ಟಿದ್ದಾರೆ ಎನ್ನುವಂತ ಆರೋಪ ಇದೆ. ಇದರ ಬಗ್ಗೆಯೂ ಕೂಡ ವೀಕೆಂಡ್ ನಲ್ಲಿ ಸುದೀಪ್ ಗರಂ ಆಗಿದ್ದಾರೆ. ನೀವಿಬ್ರು ಸೇರ್ಕೊಂಡು ಇರಿಟೇಟ್ ಮಾಡಿದ್ರಾ ಅಂತ ರಕ್ಷಿತಾ ಶೆಟ್ಟಿಯನ್ನ ಸುದೀಪ್ ಕೇಳಿದ್ದಾರೆ. ಅದಕ್ಕೆ ರಕ್ಷಿತಾ ಶೆಟ್ಟಿ ಹೌದು ಅಂತ ಹೇಳ್ಬಿಟ್ರು. ನಿಮ್ಮ ಸ್ವಂತ ಟೀಮ್ ಅನ್ನ ನೀವ್ಯಾಕೆ ಇರಿಟೇಟ್ ಮಾಡಿದ್ದು ಅಂತ ಹೇಳಿ ಸುದೀಪ್ ಪ್ರಶ್ನೆ ಮಾಡಿದಾಗ ರಕ್ಷಿತಾ ನಿಮಗ್ ಯಾವಾಗ ಅನ್ಸುತ್ತು ನಾನ್ ಇರಿಟೇಟ್ ಮಾಡಿದ್ದೇನೆ ಅಂತ ಹೇಳಿ ಕೂಡ ಮರು ಪ್ರಶ್ನೆ ಹಾಕ್ಬಿಟ್ಟಿದ್ದಾರೆ. ಇದರಿಂದ ಕಿಚ್ಚ ಸುದೀಪ್ ಅವರು ಕೂಡ ಕೆರಳಿ ಕೆಂಡವಾಗುವಂತೆ ಮಾಡಿತು ಆ ಒಂದು ಪಂಚಾಯಿತಿಯಲ್ಲಿ.